ದೇಶದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ವಿರೋಧಿಸಿ ಪ್ರತಿಭಟನೆ ಭುಗಿಲೆದ್ದ ಹಿನ್ನೆಲೆಯಲ್ಲಿ ಈ ಮಧ್ಯೆ ಸುಪ್ರೀಂ ಕೋರ್ಟ್ ಇವತ್ತು ವಿಚಾರಣೆಯನ್ನ ನಡೆಸಿ ಮಹತ್ವದ ತೀರ್ಪನ್ನ ನೀಡಿರುವಂಥದ್ದು. ವಕ್ಫ್ ನೇಮಕಾತಿಗೆ ಸುಪ್ರೀಂ ಕೋರ್ಟ್ ಇವತ್ತು ತಾತ್ಕಾಲಿಕವಾದಂತಹ ತಡೆಯನ್ನ ನೀಡಿರುವ ಮಾಹಿತಿ ಸಿಗ್ತಾ ಇದೆ. ಸುಪ್ರೀಂ ಕೋರ್ಟ್ ಇವತ್ತು ಒಂದು ವಿಚಾರಣೆ ನಡೆಸಿತು. ಆ ವಿಚಾರಣೆಯಲ್ಲಿ ಮುಂದಿನ ವಿಚಾರಣೆವರೆಗೆ ಯಥಾಸ್ಥಿತಿಯನ್ನ ಕಾಪಾಡಿ ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ಜೊತೆಗೆ ವಕ್ಫ್ ಮಂಡಳಿಗೆ ಮುಸ್ಲಿಮೇತರರನ್ನ ನೇಮಕ ಮಾಡುವಂತಿಲ್ಲ ಎಂದು ಸುಪ್ರೀಂ ಕೋರ್ಟ್ ಇವತ್ತು ತನ್ನ ಆದೇಶದಲ್ಲಿ ತಿಳಿಸಿರುವಂಥದ್ದು. ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ಸಾಂವಿಧಾನಿಕ ಸಿಂಧುತ್ವ ಪ್ರಶ್ನಿಸಿ ಅರ್ಜಿಯನ್ನ ಸುಪ್ರೀಂ ಕೋರ್ಟಿಗೆ ಸಲ್ಲಿಸಲಾಗಿತ್ತು. ಇಂದು ಹಲವು ಅರ್ಜಿಗಳ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಪ್ರಾರಂಭ ಮಾಡಿದ್ದು. ಇದೇ ವೇಳೆ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಮತ್ತು ನ್ಯಾಯಮೂರ್ತಿ ಸಂಜಯ್ ಕುಮಾರ್ ಹಾಗೂ KV Viswanathan ಇವರನ್ನ ಒಳಗೊಂಡ ತ್ರಿಸದಸ್ಯ ಪೀಠ ವಿಚಾರಣೆ ನಡೆಸಿ ಈ ಒಂದು ಆದೇಶವನ್ನ ನೀಡಿರುವಂಥದ್ದು. ಜೊತೆಗೆ ಸಿಂಧುತ್ವ ಪ್ರಶ್ನೆ ಮಾಡಿದಂತಹ ಅರ್ಜಿಗಳಿಗೆ ಪ್ರತಿಕ್ರಿಯೆ ನೀಡಬೇಕು ಹೇಗಂತ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ 7 ದಿನಗಳ ಅವಕಾಶ ನೀಡಿದೆ. ಮುಂದೆ ಏನಾಗಬಹುದು, ಇವತ್ತಿನ ವಿಚಾರಣೆಯಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿತ್ತು, ಮುಂದೆ ಏನಾಗಬಹುದು, ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಮಂಗಳೂರಿನ ಖ್ಯಾತ ವಕೀಲ ಸರ್ಫರಾಜ್ ಅವರು Sanmarga Newsಗೆ ಹೇಳಿಕೆಯನ್ನು ನೀಡಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ರು ಬನ್ನಿ ನೋಡೋಣ.
ಇವತ್ತು ಸುಪ್ರೀಂ ಕೋರ್ಟ್ ಏನು ಮಧ್ಯಂತರ ಆದೇಶವನ್ನು ನೀಡಿದೆಯೋ ಅದು ಕೇಂದ್ರ ಸರ್ಕಾರದ ಅಂಡರ್ಟೇಕಿಂಗ್ ಮೂಲಕ ಆಗಿರ್ತದೆ. ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಅಂಡರ್ಟೇಕಿಂಗ್ ಮಾಡಿದೆ, ಅಶ್ಯೂರೆನ್ಸ್ ಕೊಟ್ಟಿದೆ ಏನಂತ ಹೇಳಿದರೆ, ಮುಂದಿನ ದಿನದವರೆಗೆ, ಮುಂದಿನ ಯಾವಾಗ ಹಿಯರಿಂಗ್ ಡೇಟ್ ಬರುತ್ತೋ ಅಲ್ಲಿಯವರೆಗೆ ನಾವು ಎರಡು ವಿಷಯಗಳ ಬಗ್ಗೆ, ಅಂದರೆ ವಕ್ಫ್ ಬೋರ್ಡ್ ಮತ್ತು ಕೌನ್ಸಿಲಲ್ಲಿ ನಾನ್ ಮುಸ್ಲಿಮನ್ನು ಸೇರಿಸುವ ಬಗ್ಗೆ ಸೇರಿಸುವುದಿಲ್ಲ, ಮತ್ತು ಅದೇ ರೀತಿ ವಕ್ಫ್ ಮತ್ತು ವಕ್ಫ್ ಬೈ ಯೂಸರ್ ಇನ್ಕ್ಲೂಡಿಂಗ್ ವಕ್ಫ್ ಆಸ್ತಿಯ ಬಗ್ಗೆ ಏನೆಲ್ಲ ತಿದ್ದುಪಡಿ ಆಗಿದೆಯೋ ಆ ತಿದ್ದುಪಡಿಯನ್ನು ಜಾರಿಗೆ ತರುವುದಿಲ್ಲ ಅಂತೇಳಿ ಕೋರ್ಟಲ್ಲಿ ಅವರು ಅಂಡರ್ಟೇಕ್ ಮಾಡಿದ ಕಾರಣ ಕೋರ್ಟ್ ಆ ಅಂಡರ್ಟೇಕನ್ನು ಕನ್ಸಿಡರ್ ಮಾಡಿ ಮಧ್ಯಂತರ ಆದೇಶವನ್ನು ನೀಡಿದೆ. 5 ತಾರೀಕು ತನಕ ಯಾವುದೇ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಆಗಿದೆಯೋ ಆ ಕಾಯ್ದೆಯ ಪ್ರಕಾರ ಯಾವುದೇ ಕಾನೂನು ಕ್ರಮವನ್ನು ತೆಗೆಯುವ ಹಾಗೆ ಕೇಂದ್ರ ಸರ್ಕಾರ ತೆಗೆಯುವ ಹಾಗೆ ಇಲ್ಲ. ಈ ನಿಟ್ಟಿನಲ್ಲಿ ಆ ಕಾಯ್ದೆ ಇನ್ನು ಈ ಮಧ್ಯಂತರ ಇದು ಮಾತ್ರ, ಇನ್ನು ಮುಂದೆ ಒಂದು ವಾರದೊಳಗೆ ಕೇಂದ್ರ ಸರ್ಕಾರಕ್ಕೆ ರಿಪ್ಲೈ ಸಲ್ಲಿಸಬೇಕು ಅಂತೇಳಿ ಆದೇಶಿಸಿದೆ. ಅದೇ ರೀತಿ ಅದರ ನಂತರ ಯಾರಾದರೂ ಪಿಟಿಷನ್ಸ್ ಯಾರು ಇದ್ದಾರೋ ಅವರು ಏನಾದರೂ ರಿಜಾಯಿಂಡರ್, ಅವರ ಏನು ಮರು ಹೇಳಿಕೆ ಏನಾದರೂ ಇದ್ದರೆ ಹಾಕ್ಬೋದು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಹೇಳಿ 5 ತಾರೀಕಿಗೆ ದಿನಾಂಕವನ್ನು ನಿಗದಿ ಪಡಿಸಿದೆ. ಮಾತ್ರವಲ್ಲ, ಅದರಲ್ಲಿ ಇನ್ನೊಂದು ಹೇಳಿದೆ ಏನಂತ ಹೇಳಿದರೆ, ಕೇವಲ ನಾವು 5 ರಿಟ್ ಪಿಟಿಷನ್ಸ್ಗಳನ್ನು ಮಾತ್ರ ನಾವು ಕನ್ಸಿಡರ್ ಮಾಡೋದು, ಅದು ಪರಿಗಣಿಸುವುದು, ಬಾಕಿ ಎಲ್ಲ ಅದರದ್ದು ಸಿಮಿಲರ್ ಆದ ಕಾರಣ ಅದನ್ನು ನಾವು ಅಪ್ಲಿಕೇಶನ್ ಆಗಿ ಅರ್ಜಿಯಾಗಿ ಪರಿಗಣಿಸ್ತೇವೆ, ಇಲ್ಲಾಂದರೆ ಅದನ್ನು ನಾವು ಕ್ಲೋಸ್ ಮಾಡ್ತೇವೆ ಅಂತೇಳಿ. ಈ ನಿಟ್ಟಿನಲ್ಲಿ 5 ಯಾವುದೆಲ್ಲ ತೀರ್ಮಾನ, ಯಾವ ಕೇಸ್ನ ಬಗ್ಗೆ ತೀರ್ಮಾನ ಮಾಡಬೇಕು, ಪರಿಗಣನೆ ತಗೊಳ್ಬೇಕು, ಯಾವ ಕೇಸ್ನ ಬಗ್ಗೆ ವಿಚಾರಣೆ ನಡೆಸಬೇಕು ಅಂಥೇಳಿ ಅರ್ಜಿದಾರರೇ ತೀರ್ಮಾನ ಮಾಡಿ ಅಂತೇಳಿ ಅರ್ಜಿದಾರರಿಗೆ ಬಿಟ್ಟು ಕೊಟ್ಟಿದೆ. ಈಗ ಪ್ರಸಕ್ತ ಇವತ್ತು ನಡೆದದಲ್ಲಿ 10 ಕೇಸ್ ಏನು ರಿಟ್ ಪಿಟಿಷನ್ ಇದೆ. ಅದೇ ರೀತಿ ಇನ್ನೂ ಕೆಲವು ಕೇಸಸ್ಗಳು ಪೆಂಡಿಂಗ್ ಇದೆ, ಇನ್ನು ನೆಕ್ಸ್ಟ್ ಲಿಸ್ಟಿಗೆ ಬರಬೇಕು. ಅದಲ್ಲದೆ ಇನ್ನು ಯಾವುದು ಕೇಸು ಕೂಡ ನಂತರ ಯಾವುದೆಲ್ಲ ಕೇಸ್ ದಾಖಲಾಗುತ್ತೋ, ರಿಟ್ ಪಿಟಿಷನ್ಸ್ PIL ಏನಾದರೂ ದಾಖಲಾಗಿದ್ದರೆ ಅದನ್ನು ಪರಿಗಣಿಸುವುದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇದು ಇವತ್ತು ಆದದ್ದು ಜಿಸ್ಟ್ ಅಷ್ಟಾಗಿದೆ.
ಈಗ ನೆಕ್ಸ್ಟ್ ಏನಾಗ್ಬೋದು ಅಂತ?
ಅಲ್ಲ, ಏನಾಗ ಆ್ಯಕ್ಚುಲಿ ನಮಗೆ ಸುಪ್ರೀಂ ಕೋರ್ಟ್ನ ಭರವಸೆ ಇದೆ. ಯಾಕೆಂತ ಹೇಳಿದ್ರೆ ಈ ಕಾನೂನು ಕಾನ್ಸ್ಟಿಟ್ಯೂಷನನ್ನು ವೈಲೇಷನ್ ಆಗ್ತಾ ಇದೆ. It is against the constitution ಅಂತೇಳಿ ಹೇಳ್ಬೋದು. ಕಾನ್ಸ್ಟಿಟ್ಯೂಷನ್ ಏನು ನಿಯಮ, ಏನು ತತ್ವ ಸಿದ್ಧಾಂತ ಇದೆಯೋ, ಫಂಡಮೆಂಟಲ್ ರೈಟಲ್ಲಿ ಏನು ತತ್ವ ಸಿದ್ಧಾಂತ ಇದೆಯೋ ಅದರ ವಿರುದ್ಧವಿರುವಂಥ ಒಂದು ತಿದ್ದುಪಡಿಯಾಗಿದೆ. ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಯಾವತ್ತೂ ಕೂಡ ಫಂಡಮೆಂಟಲ್ ರೈಟ್ ವೈಲೇಷನ್ ಆದ ಕೂಡಲೇ ಅದನ್ನು ಸಂರಕ್ಷಿಸುವಂಥ ಜವಾಬ್ದಾರಿ ಸುಪ್ರೀಂ ಕೋರ್ಟಿಗೆ ಇದೆ. ಈ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಆ ಜವಾಬ್ದಾರಿ ನಿರ್ವಹಿಸ್ತದೆ ಅಂತ ನಮಗೆ ಭರವಸೆ ಇದೆ.
ಈಗ ವೈಲೇಷನ್ ಅಂತ ಹೇಳಿದ್ರಲ್ಲ, ಈಗ ಯಾವ ಆ್ಯಕ್ಟ್ ಅಡಿಯಲ್ಲಿ ವೈಲೇಷನ್ ಅಂತ ಸ್ವಲ್ಪ ಮಾಹಿತಿ.
ಅಂದರೆ Supreme court violation supreme court ಕೂಡ ಹೇಳಿದೆ. ಯಾಕೆಂತ ಹೇಳಿದರೆ, ಒಂದನೇದ್ದು ಇದರಲ್ಲಿ ತಾರತಮ್ಯ ಮಾಡಿರುವಂಥದ್ದು. ತಾರತಮ್ಯ ಏನು ಅಂತ ಹೇಳಿದರೆ, ಎಲ್ಲ ಧರ್ಮಗಳ ಮಧ್ಯೆ ಕೂಡ ಕೆಲವೊಂದು ನಿಯಮಗಳು, ಅವರವರ ಪರ್ಸನಲ್ ಧರ್ಮ, ಅವರ ಧರ್ಮ ಆಚರಣೆ ಬಗ್ಗೆ ಅವರ ಧರ್ಮದಲ್ಲಿ ಏನು ಹೇಳ್ತದೆ ಅದೇ ರೀತಿಯಲ್ಲಿ ಆಚರಣೆ ಮಾಡುವಂಥ ಹಕ್ಕು ಅವರಿಗೆ ಇದೆ. ಅವರ ಧರ್ಮ ಆಚರಣೆಗೆ ಸಂಬಂಧಪಟ್ಟಂತಹ ಅಥವಾ ಧರ್ಮಕ್ಕೆ ಸಂಬಂಧಪಟ್ಟಂಥ ಆಸ್ತಿಗಳು, ಅವರ ಧರ್ಮಾಚರಣೆಗೆ ಸಂಬಂಧಪಟ್ಟ ಆಸ್ತಿಗಳು ಕೂಡ ಅವರ ಧರ್ಮದ ಪ್ರಕಾರ ಅವರೇ ಅದನ್ನು ಸಂರಕ್ಷಿಸಬೇಕು, ಅವರೇ ಅದನ್ನು ಅನುಭವಿಸಬೇಕು ಅಂತೇಳಿ ಸಂವಿಧಾನದ ಆರ್ಟಿಕಲ್ 26 ಹೇಳುತ್ತೆ. ಎಲ್ಲ ಧಾರ್ಮಿಕ ಕೇಂದ್ರಗಳು ಪ್ರಾಪರ್ಟಿ ಹೊಂದುವಂಥ ಆಸ್ತಿಗಳನ್ನು, ಒಂದು ಜಮೀನನ್ನು ಹೊಂದುವಂಥ ರೈಟ್ಸ್ ಅವರಿಗೆ ಇದೆ ಅಂತೇಳಿ ಸಂವಿಧಾನ ಹೇಳ್ತದೆ. ಅದೇ ರೀತಿ ಆರ್ಟಿಕಲ್ 14 ಈಕ್ವಾಲಿಟಿ ಬಿಫೋರ್ ಲಾ, ಎಲ್ಲರೂ ಕೂಡ ಈಕ್ವಾಲಿಟಿ ಬಿಫೋರ್ ಲಾ ಅಂತ ಆಗುವಾಗ ಅದನ್ನು ಎಲ್ಲರಿಗೂ ಅವರವರ ಧರ್ಮದ ಆಚರಣೆ ಮಾಡುವಂಥ ಅಧಿಕಾರ ಇರುವಾಗ, ಅವಕಾಶ ಇರುವಾಗ, ಮುಸ್ಲಿಮರಿಗೆ ಅವರ ಧರ್ಮದ ಪ್ರಕಾರ ಮತ್ತು ಆ ಧರ್ಮದ ಪ್ರಕಾರ ಅದನ್ನು ಅನುಭವಿಸಲು ಮತ್ತು ಅದನ್ನು ಸಂರಕ್ಷಿಸಲು ಅವರಿಗೆ ಅವಕಾಶ ಇಲ್ಲ ಅಂತ ಆಗುವಾಗ ಆರ್ಟಿಕಲ್ 14 ಅಟ್ರಾಕ್ಟ್ ಆಗುತ್ತೆ. ಆರ್ಟಿಕಲ್ 14 ಅನ್ನು ವೈಲೇಷನ್ ಆಗಿದೆ ಅಂತ ನಮಗೆ ತಿಳಿದಿರಬೇಕು. ಅದೇ ರೀತಿ ಆರ್ಟಿಕಲ್ 300A ಅಂತ ಹೇಳ್ಬೋದು. ಅಂದರೆ ಪ್ರಾಪರ್ಟಿ ಓನ್ ಮಾಡುವಂಥ ಅವಕಾಶ, ಅಧಿಕಾರ ಅವರಿಗೆ ಇದೆ, ಪ್ರತಿಯೊಬ್ಬ ಪ್ರಜೆಗೂ ಇದೆ. ಈ ನಿಟ್ಟಿನಲ್ಲಿ ವಕ್ಫ್ ಪ್ರಾಪರ್ಟಿ ಕೂಡ ಅದು ಒಂದು ಇನ್ಸ್ಟಿಟ್ಯೂಷನ್, ಸಂಸ್ಥೆಯ ಆಸ್ತಿ ಆದ ಕಾರಣ ಅದನ್ನು ಸಂರಕ್ಷಿಸುವಂತಹ ಅವಕಾಶ ಕೂಡ ಅವರಿಗಿದೆ. ಆ ಅವಕಾಶವನ್ನು ಈ ಕಾಯ್ದೆ ನಿರಾಕರಿಸ್ತಾ ಇದೆ ಅಂಥೇಳಿ ನಮಗೆ ಗೊತ್ತಿರಬೇಕು. ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ ಅಂತ ಹೇಳಿದರೆ, ಈ ಸುಪ್ರೀಂ ಕೋರ್ಟ್ನ ನಿನ್ನೆ ಚಾಟಿ ಏಟು ಏನು ಕೊಟ್ಟಿದೆಯೋ ಅದನ್ನು ಪರಿಗಣಿಸಿಕೊಂಡು ಇವತ್ತು ಕೂಡ ಚಾಟಿ ಏಟು ಸಿಗಬಾರ್ದು ಎಂಬ ನೆಲೆಯಲ್ಲಿ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಅದನ್ನು ಪರಿಗಣಿಸಿದೆ ಮತ್ತು ಇದು ಸೆಂಟ್ರಲ್ ಗೌರ್ಮೆಂಟ್ ಈ ಹೋರಾಟಕ್ಕೆ ಮಣಿದಿದೆ ಅಂತೇಳಿ ನಾವು ತಿಳಿದಿರಬೇಕು.